ಹಂಗ ಸುಮ್ಮನೆ ಅಳದ ಅಳು ಬರ್ಬೇಕಲ್ಲ ಅದು.
ಅಳೋದಲ್ಲವ, ನೀನ ಅಳು.
ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದೀರಿ? ಎಲ್ಲರೂ ಆರಾಮದೀರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತನ್ರಿ. ನಾವು ಆರಾಮದ ನೋಡ್ರಿ. ಬರ್ರಿ ಮತ್ತು ಇವತ್ತಿನ ಒಂದು ಹೊಸ ಬ್ಲಾಗ್ನ ಶುರು ಮಾಡೋಣ. ಲಕ್ಷ್ಮೀ ಪೂಜೆ ಆಗಿ ಮಾರನೇ ದಿನನ ನಾವೆಲ್ಲರೂ ಸೇರಿ ಸವದತ್ತಿ ಯಲ್ಲಮ್ಮಕ ಹೋಗೋಣ ಅಂದ್ಕೊಂಡು ನಾವೆಲ್ಲರೂ ಸವದತ್ತಿ ಎಲ್ಲ ಹೊಂಟವ್ರಿ. ಭಾಳ ಅಂದ್ರೆ ಭಾಳ ಲೇಟ್ ಆಗಿತ್ತು. ಮಧ್ಯಾಹ್ನ 3, 3:30ಗೆ ನಾವು ಮನೆ ಬಿಟ್ಟೇವಿ. ದೂರ ಇಲ್ರಿ ನಮ್ಮ ತಂಗಿಯವರಿಂದ ಒಂದು 2.5ರಿಂದ 3 ತಾಸಿನ ಪ್ರವಾಸ. ಹಾಗಾಗಿ ಹೋಗಿ ಬರೋಣ ಅಂದ್ಕೊಂಡು ನಾವು ಸವದತ್ತಿ ಯಲ್ಲಮ್ಮಗ ಬಂದೆವು ನೋಡ್ರಿ. ಅಯ್ಯೋ, ಎಲ್ಲಿ ಬಂದಿ?
ಏಡು ಉಡಿ ಅಂದ್ರೆ 700.
ಏನ?
ಉಡಿ ಆಮ್ಯಾಗ ಕಡೆ ಹೊಲ್ದ ಏ 50 ರೂಪಾಯಿ ಐತಿ ಬಾ ಬಂದ.
ಯಾರಿಗೆ ಗೊತ್ತಿರ ಅವ್ರ ಮುಂದ್ ಮುಂದ್ ಹೋಗ್ಯಾರ, ಮುಂದ್ ಮುಂದ್ ಹೋಗ್ಯಾರ ನಡಿ.
ಏ ಇಲ್ಲ ಇಲ್ಲ ಹಿಂದ.
ಎಲ್ಲಿ ಬಂದಾಳ? ಮುಂದ್ ಹೋಗ್ಯಾಳ.
ಅಯ್ಯೇ ಆ ಹುಡುಗನಂತಲೇ ಹೋಗ್ಯಾಳವ ಉಡಿ ತಗಲಕ್ಕ.
ಮುಂದಿಲ್ಲ ಬರ್ಲೇ, ತಗನಲ್ಲ ಹಣಕಾಯಿ, ಹಣಕಾಯಿ ತಗನಲ್ಲ.
ಇವ್ರ ರೊಕ್ಕ ಕೊಟ್ಟಾರ ಎಲ್ಲ ಮುಂದ್ ಮುಂದ್ ಓಡ್ಯಾರ ನೋಡ.
ಮತ್ತೆ ಬಂಡಾತ್ರಿ ಬಾಳೆಹಣ್ಣು ಇದು 50 ರೂಪಾಯಿ ರೀ. ಇದು ನಮಗೆ ಇದು ಬೇಡಪ್ಪ. ಬ್ಯಾಡ ಅಂದ್ರೆ 50 ರೂಪಾಯಿ. ರೂಪಾಯಿ ಮಾಡ್ತಾನೆ ನೋಡಿ, ಬಾಳ ಮಂದಿ. ಇದೆಲ್ಲ ಪೂರ್ತಿ ತಗೊಂಡ್
ಮುಂದದವ ಇನ್ನ ನಡ್ರಿ ಹೋಗೋಣ.
ಫಸ್ಟ್ ಕಳಸ ನೋಡಿ ಕಾಯಿ ಹಿಡಿ, ಆಮ್ಯಾಗ ಹಣಗ ಮಾಡ. ಆಯ್ತು, ಒಡ್ಸೋದು ಸವ.
ಎಲ್ಲ ತೋರಿ ಹಣ್ಣು ಐತೇನ್ರಿ? ಹಣ್ಣು ಅಲ್ಲಿ ನೋಡ್ರಿ ಅಣ್ಣ. 80 ರೂಪಾಯಿ ಕೊಡ, 80 ಅಣ್ಣ. ಓ ಅಣ್ಣಾರ, ಓಕೆ.
10 ರೂಪಾಯಿ ಕಡಕ ಎಲ್ಲ ಸೇರಿ.
10 ರೂಪಾಯಿ ಎರಡು ಕಾಯಿ ಚಲೋ ಬಿಡ್ಲಿ. 10 ರೂಪಾಯಿ
5 ರೂಪಾಯಿ ಒಂದ್ ಕಾಯಿ
ಎಲ್ಲಾನು ಇಲ್ಲಿ ಅಲ್ಲ, ಎಲ್ಲ ಕಡೆನೂ ಅಲ್ಲೇ ಇಷ್ಟೇ ಹಂಗಾರೆ.
ನಮ್ಮ ಕಡೆ 20 ರೂಪಾಯಿ ಒಂದು ಕಾಯಿ ಇಟ್ಟಿಟ್ಟು.
ಕಳಸದ ಕಾಯಿ ತಗೊಂಡ್ ಕಳಸ ಹೊಡೆದ ಕಾಯಿ ಹೆಂಗ್ ತಗೊಂಡ್ರಂದ್ರ ಓಕೆ.
ನಿನ್ನೆ ಕುಡ್ಕೋದ್ರೆ 40 ರೂಪಾಯಿಗೆ ಒಂದ್ ಕಾಯಿ.
ಏ ರೀ, 50 ರೂಪಾಯಿ ಕೊಡಿ. ನಡ್ರಿ ನಡ್ರಿ, ಮುಂದ್ ಹೋಗೋಣ.
ನಡ್ರಿ ಮುಂದೆ, ಹಿಂದೆ ಅದಾವ, ನಡ್ಕಂತ ಹೋಗ್ಬೇಕಂತ.
ಮತ್ತೆ ಎತ್ರ ಕಾಯಿ ತಗೊಂಡ್ ಕಳಸ ಕಾಯಿ ಹೊಡೆದು ಹಣಗ
ಇನ್ನು ದೂರ ಐತೆ. ನೀನು ಫಸ್ಟ್ ಟೈಮ ಬಂದದ್ದು?
ಇದ ಫಸ್ಟ್ ಹತ್ರ ಐತಿ. ಕಳಸ ನೋಡ್ಲೆ ಕಾಯಿ ಹೊಡಿತಾರ.
ಕಳಸ ಎಲ್ಲ ಐತಿ
ಕಾಣಕತ್ತೈತಿ ಅಲ್ಲಿ ಮುಂದೆ ಕೊಡಂಗ್ರ ಕಾಣ್ತು.
ಎಲ್ಲಿ? ಹಾ ಹಾ ಹಾ,
ಅದು ನೋಡೋಡ್ಲೆ ಫಸ್ಟ್ ಕಾಯಿ ಹೊಡಿಬೇಕು, ಆಮ್ಯಾಗ ಕಡೆ ಗುಡಿ ಒಳಗ್ ಹೋಗ್ಬೇಕು.
ಹೌದಲ್ಲ.
ಹಾ, ಅವರು ಇದ ಫಸ್ಟ್ ನಮ್ ಮದ್ವೆ ಬಂದ್ರ ಸೀದಾ ಈಗ ಬಂದಾರ.
ಯಾರು?
ನನ್ ಗಂಡ ನನ್ ಮದ್ವೆ ಬಂದಾರ, ಈಗ ಬಂದಾರ ಗೊತ್ತಿಲ್ಲ.
ನಾವು ಫಸ್ಟ್ ಟೈಮ ಬಂದದ್ದು, ಆದ್ರೆ ನಿಮ್ಮ ಮನೆ ದೇವ್ರಲ್ಲ.
ಹಾ, ನಮ್ಮ ಮನೆದೆಲ್ಲ ವರ್ಷ ಬರ್ತೇವಲ್ಲ.
ಹಾ.
ಯಾರು ತಲೆ ತಲೆ
ಆಯ್ತೊಬ್ರಿ.
ಬಾಳೆಹಣ್ಣ್ರಿ.
ಬಾಳೆಹಣ್ಣು ಬೇರೆ ಕಡೆ ತಗೋಬೇಕ್ರಮ್ಮ.
ಹೌದೇ?
ಬಾಳೆಹಣ್ಣ್ರಿ.
ಬಾಳೆಹಣ್ಣಿಲ್ಲ ಅದ್ರಾಗ.
ಒಂದ್ 2 ಡಜನ್ ತಗೋ ಬಾಳೆಹಣ್ಣು ಇಲ್ಲದ ಬಾ.
ಅದ್ರ ಬಾಳೆಹಣ್ಣು ಬಿತ್ತ ಕಾಯಿ
ಬಾಳೆಹಣ್ಣು
ದೇ ತರಕ್ ಹೊಂಟಂತಲ್ಲ.
ಬಾಳೆಹಣ್ಣ್ರಿ.
ಅಲ್ಲಿ 80 ರೂಪಾಯಿ.
ಬೇಕು. ಏನ್ ಬೇಕು? ಕಾವು ಬೇಕು. ಹಾ, ಪಪ್ಪ ನಮ್ಮ ಮಡ್ಕೆ ಬರೋದು ಮೊದ್ಲು. ಮೊದ್ಲು ಅವನಿಗೆ ಗಾಡಿ ಬೇಕಿಲ್ಲ. ಗಾಡಿ ನೋಡೇನು, ಗಾಡಿ ಗಾಡಿ ಅಂತಾನ.
ಬಾಗಡಿ ಹೋಗುದೇನ್ ಮಾಡ್ತೀನಿ ನಾನು ಕೈಯಲ್ಲಿ ಮಾಡತ್ತಿ.
ಇವ್ರು ಮುಂದ್ ಮುಂದೆ ಹೊಂಟಾರ್ರಿ. ಬರ್ರಿ, ಬೇಗ ಬೇಗ ಹೋಗೋಣ. ನಮ್ ಜೀವ ಅಳಾಕತ್ತಾನ ಗಾಡಿ ಬೇಕು ಅಂತ. ಗೊತ್ತಿದ್ದರಿ.
ಬಂದಾಗೈತಿ ಈಗ 7 ಗಂಟೆಗೆ ಓಪನ್ ಆಕೈತಿ. ಅಲ್ಲೇ ಐತಲ್ಲ ಬಾಗ್ಲ, ನೋಡ್ಲಿಲ್ಲ ನೀವು?
ಹೌದಾ?
ಅದ ಡೀಪ್ ಡಿಸ್ಕಷನ್ ನಡೀತೈತಿ, ಇಲ್ಲಿ ಬಂದಿರಿ ನೀವು.
ಅಲ್ಲಿ ಜಗಳ ಆಗಾಕತ್ತಲ್ಲ, ಅದಕ್ಕೋಸ್ ಅದ್ರದ್ದನ ಅದು.
ಜಗಳಲ್ಲೇ
ಅಲ್ಲಿ ಪೊಲೀಸರ ಜೊತೆ ಜಗಳ
ಇಲ್ಲೇ ಇಲ್ಲೇ ಬಂಡಾರ ಹೋಗಿದ್ದೆ.
ಲೇ ಲೇ.
ಹಂಗೆಲ್ಲ ಬೀಳಿಸ್ಬಾರ್ದು. ಕಳಸ ನೋಡಿ.
ಅಲ್ಲಿ ಉಪ್ಪು ಯಾಕೆ ಹಾಕ್ಯಾರ?
ಉಪ್ಪ ಅದ ಕೆಮ್ಮಲ್ಲ, ಈ ದನಗಳಿಗೆ ಸಗಣಿ ಉಣ್ಣಿ ಆಗ್ತಾವಲ್ಲ, ಆಗ್ಬಾರ್ದು ಅನ್ನೋದಕ್ಕೆ ಉಪ್ಪು ಹಾಕ್ತಾರೆ.
ನಾ ಅಲ್ಲಿ
ಹತ್ರ ಕಕ್ಕೇರಿ ಆಕೈತೆ, ಕಕ್ಕೇರಿ ಬಿಟ್ಟಮ್ಮ ನಾವು ಅಲ್ಲಿ ಹೋಗ್ತೀವಿ. ಇಲ್ಲಿ ಬರಲ್ಲ, ದೂರ ಆಕೈತಿ, ಬರೋದಿಲ್ಲ. ಇಲ್ಲಿ ಬಂದ್ ಸತಿ ಇಲ್ಲಿ ಹಾಕ್ತೀವಿ.
ನಾ ಒಂಚೂರು ಉಪ್ಪು ಹಾಕ್ಯಂದ ಏನಾಗಲ್ಲಲ್ಲ.
ಅದ ತಿನ್ನೋದು. ತಿನ್ಬೇಕು, ತಿನ್ನು.
ನನಗೂ ಗೊತ್ತಿಲ್ಲ ಗೈಸ್, ನಾನು ಒಂದೊಂದ ತಿಳ್ಕೊಳಕತ್ತೇನೆ. ಮೊದಲನೇ ಸಲ ಬಂದನಲ್ಲ, ಅದಕ್ಕೋಸ್ಕರ. ಬನ್ನಿ, 7 ಗಂಟೆ ಮೇಲ್ಪಟ್ಟು ದೇವಿ ದರ್ಶನ ಆಕತಿ. ಅಲ್ಲಿವರೆಗೂ ಒಂದು ಸ್ವಲ್ಪ ಹೊತ್ತು ಕುತ್ಕೋಬೇಕು. ಇವಾಗ 6 ಗಂಟೆ ಆಗೈತಿ, ಇನ್ನೂ ಒಂದು ತಾಸಾದರೂ ಕುತ್ಕೋಬೇಕು ಗೈಸ್. ಬನ್ನಿ ಹೋಗೋಣ.
ಬೇಗ ಸರಿ ಬಂದ ಫೋಟೋ ತೆಗಿತಿದ್ದೀನಿ. ಹೌದು.
ಮೂರು ಸರಿ ಬಂದ, ನೀನೊಬ್ಳೆ ಸರಿ ಬಂದ ಅಂದ್ರೆ.
ಹಾ, ಏನ್ ಸರಿ ಬಂದು ಕಷ್ಟಪಟ್ಟು ತೆಗಿತಿದ್ದೀನಿ. ನಾನ್ ಫೋಟೋ ತೆಗಿತಾನೆ.
ಈ ಕಡೆ ನಿಂತ್ಕೊಂಡ್ರೆ ಚೆನ್ನಾಗ್ ಕಾಣಿಸ್ತಾರಮ್ಮ. ಆ ಕಡೆ ಮಬ್ಬಿಗೆ ಹೋಗಿ ನಿಂತ್ಕೊಂಡ್ರೆ ಕಾಣಿಸ್ತಾರ.
ಹಾ, ನಿತ್ಕ ಇವು ನಿತ್ಕಂತ.
ಮ್ಯಾಲ ನೋಡಲ್ಲಿ.
ಹಾ ಹಾ.
ಇನ್ನೂ ಒಂದು ತಾಸು ನಾವು ಟೈಮ್ ಪಾಸ್ ಮಾಡ್ಬೇಕು.
ಟೈಮ್ ಪಾಸ್ ಎಷ್ಟ್ ಗಂಟೆ ಆಗೈತಿ?
7 ಗಂಟೆಗೆ ತೆಗಿತಾರತ್ತಲ್ಲ, 6 ಗಂಟೆ.
ಏ ನಿತ್ಕ ಸುಮ್ನೆ ಅಂತ ಬಂದಿರೋದು ಕರೆ. ಒಂದ್ ಕಾಯಿ ತಗೊಳ, ಮೂರ್ ಕಾಯಿ ತಗೋ.
ಸಾವಕಾಶ್ಗೆ ಚೆಲ್ಲಿ ಕೆಳಗ ಲೈನ್.
ನಂಗ ಒಂದು ಸುತ್ತಾಕ ಕೊಟ್ಟೇನೆ, ನಾ ಹೊಡೆದ್ನಲ್ಲ. ಈಗ ಆತ, ಈಗ ನನ್ ಜೋಡಿ ಹೋಗ್ತಿದ್ಲ ಬಾಳೆಹಣ್ಣು ಹೊಡಿತೀನಿ. ಐದು ಬಾಳೆಹಣ್ಣು.
ಏನು?
ಬಾಳೆಹಣ್ಣು ಹೊಡಿ ತುಂಬ್ಕೊಂಬ.
ಮತ್ ನಾವ್ ಕಾಯಿ ತಗೊಂಬಂದ್ವಲ್ಲ.
ಹಾ, ನೀವು ಒಂದು ಕಾಯಿ ಬಾಳೆಹಣ್ಣು ಹೊಡಿ ತುಂಬ.
ಹೌದಾ?
ಹಾ.
ಒಂದ್ ಕಾಯಿ ತುಂಬೋದಲ್ಲ.
ಸಾಕು. ಹಾ, ಒಂದ್ ಕಾಯಿ ತುಂಬ.
ಬಾಗಲ್ ತೆಗದತ್ತ, ಲೈನ್ ಹಚ್ಚದತ್ತ, ನಮ್ಮ ಇವನ್ ತಗೊಂಡ್ ಓಡ್ತಾನ. ಬಾಳೆಹಣ್ಣು ನೋಡ್ತಂದ್ರ ಅದು ಬೈಲ್ ಬರ್ತತ್.
ಅವ್ ನೋಡು.
ಏ, ಪಾಳೆ ಹತ್ತಿದ್ ಬರ್ರಿ, ಆಮ್ಯಾಗಡೆ ಮಂದಿ ಸಿಗೋದಿಲ್ಲ ಬಾಳ್.
ಒಂದ್ ಕಾಯಿ ಕೊಡಾಕ ಅಲ್ಲೇ ಎಲ್ ತಗದ್ರ ಅಲ್ಲಿ.
30 ರೂಪಾಯಿ, ಏ, 30 ರೂಪಾಯಿ ಒಂದ್ ಹೇಳ್ದ. ಅಯ್ಯೋ.
ಕಣ್ಣಿಲ್ಲಿ.
ಮ್ಯಾಕ್ ಹೋಗಿ ಯಾಕೆ ಎಸ್ತಕ್ ಮೂಡಂಗ.
ನಮ್ಮ
ಹ್ಮ್.
ನಮ್ಮ
ಹೋಗ್ ಹೋಗ.
ಬಾನೆ.
ಜನ ಜಾಸ್ತಿ.
ಆಯುಷ್ಯದ ಇದನ್ ಮಾಡಿಸ್ಬೇಕ, ನಮಸ್ಕಾರ ಹಾಕ್ಬೇಕು, ನೀರ ಇದ್ದಿದ್ದಿಲ್ಲ. ಮಳಿ ಹೋಗಿ ಅವ್ನ ಎಬ್ಬಿಸ್ಕೊಂಡ್ ಎಬ್ಬಿಸ್ಕೊಂಡ್ ಬಂದಿ ನಮಸ್ಕಾರ ಹಾಕ್ಸಿದ್ವಿ.
ನೀರು ಬಿಡ್ತಿದ್ದಾರೆ.
ನೀರ್ ಬಿಟ್ಟಿಲ್ಲ, ಅದ್ ಮಳಿಗೆ ಇದೆಲ್ಲ ಗುಡ್ಡ ಎಲ್ಲಮ್ಮ ಗುಡ್ಡ ಎಲ್ಲ ತೋದಿತ್ತು. ಅದಕ್ಕೆ ಏನಂತ ಹೇಳೋರಂದಿ ಮಳಿ ಯೂಟ್ಯೂಬ್ನಾಗ ಇರ್ತಲ್ಲ, ಎಲ್ಲಮ್ಮನ್ ಪಾಪನ ಆಕೆ ತೊಳ್ಕೊಳಕತ್ತೇವ ಅಂತ ಅಂತಿದ್ರು.
ಇದು ಜೋಗದ ಬಾವಿ ಅಂತ. ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ಬೇಕಂದ್ರೆ ಮೊದಲು ಜೋಗದ ಬಾವಿಗೆ ಬಂದು ಇಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ಸವದತ್ತಿ ಯಲ್ಲಮ್ಮಗೆ ಹೋಗಿ ದರ್ಶನ ಮಾಡಿಕೊಂಡು ಊರಿಗೆ ಹೋಕ್ಕಾರು. ನಾವು ಮಧ್ಯಾಹ್ನ ಮೇಲೆ ಬಂದಿದ್ವಿ, ಲೇಟ್ ಆಕತಿ, ರಾತ್ರಿ ಆಗಿಬಿಡ್ತೈತಿ ಅಂದು ಮೊದಲು ಸವದತ್ತಿಗೆ ಹೋಗಿ ಅಲ್ಲಿ ಹಣಕ ಎಲ್ಲ ಮಾಡಿಸ್ಕೊಂಡು ದರ್ಶನ ಪಟ್ಕೊಂಡು ಆಮೇ ಕಡೆ ಜೋಗದ ಬಾವಿ ನೋಡೋಣ ಅಂತ ಇಲ್ಲಿ ಬಂದಿದ್ವಿ. ರಾತ್ರಿ ಆಗಿಬಿಟ್ಟತ್ತಲ್ಲ, ಹಾಗಾಗಿ ನಾವೇನು ಜಳಕ ಎಲ್ಲ ಮಾಡಲಿಲ್ಲ. ಹಂಗೆ ಕೈಕಾಲು ಮುಖ ತೊಕ್ಕೊಂಡು ಅಲ್ಲೇ ದೇವಸ್ಥಾನನೂ ಐತಿ, ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಆಮೇಲೆ ಊರಿಗೆ ಹೋದ್ವಿ.
निधी पाण्यातलं वर चल.
ಹೋಗ್ತಾವ ಅಂದೆ. ಬ್ಯಾಸ್ಗೆಗ್ ನೀರ್ ಇರಲ್ಲ.
ಅಲ್ಲಿ ಬಾವಿ ರಿಪೇರಿ ಐತಂತ ಈಜ್ಬಾರ್ದಂತ.
ಆ ಕಡೆ
ಇದ್ರಾಗ.
विधीचा काम चालू आहे बतूर. चल.
ಸೊ ನಿನ್ನೆ ರಾತ್ರಿ ಯಲ್ಲಮ್ಮನ ಗುಡಿದಿಂದ ಬಂದ್ವಿ. ನಿನ್ನೆ ವಿಡಿಯೋ ಮಾಡಲೇ ಇಲ್ಲ ನಾನು ಮುಂದೆ, ಭಾಳ ಲೇಟ್ ಆಗಿತ್ತು ಬರೋದ್ರೊಳಗೆ. ಒಂದು 12:30 12:45 ಆಗಿತ್ತು. ಊಟ ಗೀಟ ಮಾಡಿಕೊಂಡು ಬರೋದ್ರೊಳಗೆ ಲೇಟ್ ಆಗಿದೆ ಆಯಿತು. ಹಂಗೆ ಸುಸ್ತುನ ಆಗಿತ್ತು ಗೈಸ್, ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇವತ್ತು ಬೆಳಗ್ಗೆ ಎದ್ದು ನಾನು ವಿಡಿಯೋ ಕಂಟಿನ್ಯೂ ಮಾಡೀನಿ. ಇವತ್ತು ನಾವು ಊರಿಗೆ ಹೊಂಟವಿ ಗೈಸ್. ಬಂದು 4 ದಿನ ಆಯ್ತು ಇವತ್ತಿಗೆ ಊರಿಗೆ ಹೊಂಟವಿ. ಬನ್ನಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಏನಾಯ್ತು ಏನಾಯ್ತು? ಊರಿಗೆ ಹೋಗೋದು ಇವಾಗ? ಬಾ ಮಗನೇ, ನನ್ನ ಮಗಳು ಹಾಕತ್ತಾನ್ರಿ.
ಇಷ್ಟ ಇಟ್ಟಾತಗ.
ಅವನಿಗೂ.
ಅವನಿಗೆ ಕೊಡ್ತಾ.
ಗೋವಾ ಹೊಂಟಿ? ಹಾಂ, ಗೋವಾ ಗೋವಾ ಅಲ್ಲ.
ಕುತ್ಕೊಳ್ಳಿ ಕುತ್ಕೊಳ್ಳಿ.
कसली माझी घातले ना.
ಅಡಿಕೆಲಿ ಇಟ್ಟ ಅಡಿಕೆಲೆಲ್ಲ.
ಎರಡ್ ಸರಿ ಹಾಕು, ಎರಡ್ ಸರಿ ಹಾಕು, ಮತ್ತೆ ಎರಡ್ ಸರಿ ಮುಟ್ಗಿಡೋದ್ ಹಾಕು, ಆಮೇಲೆ ಓಸ ಹಾಕಿ ಅದ್ರ ಚೀಲ ಹಾಕು.
ಅಯ್ಯೋ ಬಾಯ್ ಬಾಯ್ ಮಾಡು. ಏ ಅಯ್ಯೋ ಬಾಯ್ ಬಾಯ್. ಹೋಗ್ರಿ ಅಂತ ನಾವು ಮುಂಚೆ ನೀವು ಇಲ್ಲಿಂದ ಹೋಗ್ರಿ, ನಾವು ಮಾಡ್ಬೇಕು.
ಇಸ್ಕ ತಗ ತಗ.
ಹೋ.
ಇಸ್ಕ ತಗ.
ಏನು ತಗೊಬಂದಿ?
ಏನದು?
2 ತಾಸಿನ ಹಾದಿ.
2 ತಾಸಿನಾದ್ರೇನು ತಿನ್ನಂಗಾದ್ರು ಅಲ್ಲೇ ಗಾಡಿ ಕುಂತ ಕುಂದ್ರೆ ಅವ್ರಿಗೆ ಕೊಡ್ತೇವೆ. 12 ರೊಟ್ಟಿ ಅದಾವ, ಮತ್ತೊಂದು ಪಲ್ಯ ಐತಿ.
ಅಯ್ಯ ಬಿ ರೊಟ್ಟಿ ಬ್ಯಾಡ್ಲೆ.
ನೀರು ತಗೋ.
ಆ ಅಜ್ಜಗದ ಬೇಕು ತಕ್ಕಿ ರೊಟ್ಟಿ.
ಅದಾವ, ಇನ್ನೂ ಅದಾವ, ಇನ್ನೂ 7 ರೊಟ್ಟಿ ಅದಾವ. ಸೀರೆ ಐತಿ ನಿಂದ, ಈಕಿದ ಅರುವ ಇಲ್ಲ ಮಗಳದ ಡಬ್ಬಿ.
ಓಯ್, ಹಿಟ್ಟಿನ ಡಬ್ಬಿ ನಿಂದು ತಗೋಬ ಹೋಗು.
ಹ್ಮ್.
ಎದ್ರಾಗ ಇಟ್ಟಿ ಅದನ್ನ?
ಯಾಕೆ ಅಳ್ಬೇಕು? ಹಂಗ ಸುಮ್ಮನೆ ಅಳದ, ಅಳು ಬರ್ಬೇಕಲ್ಲ ಅದು.
ಅಳದಲ್ಲವ ನೀನ ಅಳು.
भाऊला सांगा गेलो म्हणून. ए दीपा, भाऊला सांग गेलो म्हणून.
ಮಾಮ ಹೇಳವ ಹೋದ್ವಿ ಅಂತ.
बाय. चल दीपा.
ಬಾಯ್ ಬಾಯ್ ಬಾಯ್.
दीपा, रडा नको, आम्ही येतो हा. रडा नको.
ಅಳ್ಬೇಡ ಅಳ್ಬೇಡ ಅಂತ ಕಣ್ಣ ನೀರು ತರ್ಸೋಗರ.
गेलो का?
ಏನ್?
ಗಾಡಿನ ಮತ್ತೆ ಪಟಿ ನೋಡಿ ಅದು ಬೇಕಂತ.
ಆಯ್ತು, ಅಲ್ಲಿ ಮುಂದೆ.
ಇಲ್ಲಿ ಒಂದ್ ಐತಿ.